ಯಾವ ಕಾಂಗ್ರೆಸ್ MLAಗಳಿಗೂ ಡೆವಲಪ್ಮೆಂಟಿಗೆ ದುಡ್ಡು ಕೊಟ್ಟಿಲ್ಲ. ನಮ್ದಂತೂ ಪರಿಸ್ಥಿತಿನೇ ಕೆಟ್ಟ, ನಮ್ದಂತೂ ಮಾತಾಡುವಂಗೆ ಇಲ್ಲ, ನಮ್ಗಂತೂ ಯಾರಿಗೂ ಇಲ್ಲ. ಅದ್ರ ಸಂಬಂಧ ಅದು ಒಂದು ರೀಸನ್ ಇರ್ಬೇಕು ಇವತ್ತು ಅಟೆಂಡೆನ್ಸ್ ಕಡಿಮೆ ಇರಾಕ. ಯಾಕಂದ್ರ ಏನ್ ಅವನು ಇಲ್ಲಿ ಬಂದು ವಿಧಾನಸೌಧಕ್ಕೆ ಬಂದ್ರು ಮುಖ್ಯಮಂತ್ರಿ ಇದ್ರು ಏನ್ ಮಾಡಕ್ ಆಗುದಿಲ್ಲ, ನಮ್ಗೆ ಖಾಲಿ ಕುತ್ಕೊಂಡು ಏನ್ ಮಾಡೋದೈತಿ ಈ ರಾಜ್ಯದಾಗಂತ MLAಗಳೆಲ್ಲ ಬ್ಯಾಸರಾಗಿ ಅದಕ್ಕ ಅವರು ಬಂದಿರಾಕಿಲ್ಲ ಅಂತ ಹೇಳಿ ನನಗ ಅನಿಸ್ತೈತಿ. ಇದ ನಮ್ದ ಇದರಿಂದ ಸ್ವಲ್ಪ ನಾವು ಡಿಟೇಲ್ ಆಗಿ ಮುಂದೆ ಹೋದ್ವಿ ಅಂತಂದ್ರ, ಈಗ ನಮ್ಮ ರಾಜ್ಯದಲ್ಲಿ ಇದು ದುಡ್ಡು ಇದು ನಾವ್ ಹೆಂಗ್ ಖರ್ಚು ಮಾಡ್ತೀವಿ, ಬೇರೆ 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 ನಮ್ಮ ಮಿನಿಸ್ಟ್ರಿಗಳಿಗೆ ಕೊಡ್ತೇವೆ. ನಮ್ಮ ಟ್ರಾನ್ಸ್ಪೋರ್ಟ್ ಇಲ್ಲೇ ನಮ್ಮ ರಾಮಲಿಂಗಾರೆಡ್ಡಿ ಅವರು ಕುಂತಾರ, ಅವ್ರದ್ದು ಡಿಪಾರ್ಟ್ಮೆಂಟ್ ಅಂತ ನಾನು ಹೇಳ್ತೇನೆ. ಟ್ರಾನ್ಸ್ಪೋರ್ಟ್ ದಲ್ಲಿ ಬೊಮ್ಮಾಯಿ ಅವರು ಅವ್ರು ಎಷ್ಟು ಪ್ಲಾನ್ ಮಾಡಿದ್ರು ಕೊಡ್ತೇವೆ ಅಂತೇಳಿ, ಅವರು 12,105 ಕೋಟಿ ರೂಪಾಯಿ ಅವ್ರು ಕೊಟ್ರು. ನಿಮ್ಮ ಮುಖ್ಯಮಂತ್ರಿಗಳು ಏನ್ ಪ್ಲಾನ್ ಮಾಡಿದ್ರು ಕೊಡ್ತೇವೆ ಅಂತೇಳಿ 20,474 ಕೋಟಿ ರೂಪಾಯಿ ನಿಮ್ಗೆ ಕೊಡ್ತೇವೆ ಅಂತ ಪ್ಲಾನ್ ಮಾಡಿದ್ರು. ಅವ್ರು ವರ್ಷದ ಕೊನೆ ಕೊಡ್ತಾ ಇರೋದೆಷ್ಟು? 14,794 ಕೋಟಿ. ಅಂದ್ರ ರಾಮಲಿಂಗಾರೆಡ್ಡಿ ಅವರು ಅತ್ಯಂತ ಹಿರಿಯ ಮಿನಿಸ್ಟ್ರು, ಅತ್ಯಂತ ಗೌರವಾನ್ವಿತರು, ಅಂಥವ್ರಿಗೆ ಅವ್ರ ಡಿಪಾರ್ಟ್ಮೆಂಟ್ ದಲ್ಲೇ ಸುಮಾರು 6,000 ಚಿಲ್ಲರ ಕೋಟಿ ರೂಪಾಯಿಯನ್ನ ಇವತ್ತು ಸಿದ್ದರಾಮಯ್ಯನವರು ಕೊಡಕ್ ಆಗ್ತಾ ಇಲ್ಲ. ಅದೇ ರೀತಿ ಹೌಸಿಂಗ್ ದಲ್ಲಿ ಮಾತೆತ್ತಿದ್ರೆ ನೋಡೋಣ ಸರ್, ಈಗ ನೀವು ಕೊಟ್ಟಂತ ಬಜೆಟ್ರಿ ಎಸ್ಟಿಮೇಷನ್ ಇದು ಮಾರ್ಚ್ ಮುಗಿಯೋತ್ತಿಗೆ ಮತ್ತೆ ಇನ್ನೊಂದು ಅಧಿವೇಶನ ಬರ್ತದೆ. ಅದೇ ರೀತಿ ಹೌಸಿಂಗ್ ಮಾತೆತ್ತಿದ್ರೆ ನಾವು ಬಡವರ ಪರ, ಮಾತೆತ್ತಿದ್ರೆ ನಾವು ಹಾಗೆ ಹೇಗೆ ಅಂತ ಹೇಳಿ ಸಿದ್ದರಾಮಯ್ಯನವರು ಮಾತಾಡ್ತಾರ. 4,031 ಕೋಟಿ ರೂಪಾಯಿ ಮನೆಗಳಿಗೆ ಕೊಡ್ತೇವೆ, ಬಡವರ ಮನೆಗಳಿಗೆ ಕೊಡ್ತೇವೆ ಅಂತ ಹೇಳಿದ್ರು. ಅವ್ರು ಕೊಟ್ಟಿದ್ದೆಷ್ಟು? 2,464. ಅಂದ್ರ ಇಲ್ಲೂ ಕೂಡ ಬಡವ್ರದ್ದು ಏನು 100 ರೂಪಾಯಿ ಕೊಡ್ತೇವೆ ಅಂತ ಹೇಳಿ ಅದ್ರಾಗ 60 ರೂಪಾಯಿ ಕೊಟ್ಟಿದ್ದು ಮನೆಗಳಿಗೆ, 39% ಕಡಿಮೆ ಕೊಟ್ರು. ಇದಕ್ಕಿಂತ ಕಡಿಮೆ ಸೈಜಿನ ಬಜೆಟ್ ಕೊಟ್ಟಂತ ಬೊಮ್ಮಾಯಿ ಅವರು 3,659 ಕೋಟಿ ರೂಪಾಯಿಯನ್ನ ಬಡವರಿಗೆ ಮನೆಗಳ ಸಂಬಂಧ ಕೊಟ್ರು. ಇವತ್ತು ನಮ್ಮ ರಾಜ್ಯದ ಜೀವನಾಡಿ ಏನ್ರಿ? ನಮ್ಮ ರಾಜ್ಯದ ಜೀವನಾಡಿ ರೈತರು. ಈ ರೈತರು ಇರಿಗೇಷನ್ಗೆ ಎಷ್ಟು ಕೊಟ್ರು? ಇರಿಗೇಷನ್ಗೆ 23,112 ಕೋಟಿ ಕೊಡ್ತೇವೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಕೊಟ್ಟಿದ್ದೆಷ್ಟು? 19,057. ನಮಗೆ ತಿಳಿತೈತಿ ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಇವ್ರು ಹೆಚ್ಚು ಹೇಳಿ ಕಡಿಮೆ ಕೊಟ್ಟಾರಂತಂದ್ರೆ ಸಿದ್ದರಾಮಯ್ಯನವ್ರು ಯಾಕೆ ಕಡಿಮೆ ಕೊಟ್ರ ಅಂತ ಹೇಳಿ ನಮ್ಗೆ ಗೊತ್ತಾಕೈತೆ. ಯಾಕಂದ್ರ ಇದು ಕೇವಲ ರೈತರ ಮೇಲೆ ಸಿಟ್ಟಲ್ಲ, ನಮ್ಮ DK Shivakumar ಅವ್ರ ಮೇಲೂ ಸಿಟ್ಟೈತಿ. ಹಂಗಾಗಿ ಅವ್ರ ಡಿಪಾರ್ಟ್ಮೆಂಟಿಗೆ ದುಡ್ಡು ಕಡಿಮೆ ಕೊಟ್ಟಾರ, ನಾವು ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತೇವೆ. ಆದ್ರ
ಬಜೆಟ್ ನೋಡಿ ಮಾತಾಡಿ, ಸಿಟ್ಟು ನೋಡಿ ಮಾತಾಡಬೇಡಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.